ಹೊಸದಾದರೆ 50 ರೂಪಾಯಿ ತೊಗೊಂಡು.
ನೀವೆಷ್ಟು
2-3 ವರ್ಷ ಹಿಂದದಾದ್ರೆ
ಕೋರ್ಟ್ ಆರ್ಡರ್ದಾದರೆ ಕೋರ್ಟ್ ಆರ್ಡರ್ ಫೀಸ್ ಇರುತ್ತೆ.
ಕೋರ್ಟ್ ಆರ್ಡರ್ ಫೀಸ್ ಎಷ್ಟು?
350 ಪ್ಲಸ್ 50.
ಓಕೆ, 400 ರೂಪಾಯಿ.
ಹ್ಞೂ,
ನೀವೆಷ್ಟು ತಗೊಂಡಿದ್ದೀರಾ
ಯಾವುದಕ್ಕೆ?
ಏನು ಜನನ ಪ್ರಮಾಣ ಪತ್ರಕ್ಕೆ?
ಅದು 55 ರೂಪಾಯಿ ಒಂದು ಕಾಪಿಗೆ.
50 ರೂಪಾಯಿ ಅಷ್ಟೇ ತಗೊಂಡಿರೋದು ನೀವು.
ಹಾಂ,
ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ
ಯಾವುದು ಕೇಳಿ?
1200 ರೂಪಾಯಿ ತಗೊಂಡಿದ್ದೀರಾ, 1400 ರೂಪಾಯಿ ತಗೊಂಡಿದ್ದೀರಾ.
1400.
ನೀವು ಯಾಕೆ 1400 ತಗೊಂಡ್ರಿ?
ಹಾಂ, ತೊಗೊಂಡ್ರೆ ನಾನು
ಫೋನ್ ಪೇನೇ ಮಾಡಿರೋ ನಿಮ್ಮ ನಂಬರ್ಗೆ. ಅದು ವಾಪಸ್ ಹಾಕಿ ಮೇಡಮ್, ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ.
ಸರಿ ಆಯಿತು, ಹಾಕಿ.
ಇವಾಗ ಹಾಕಿ, ಇವಾಗ ಬೇಗ ನಮ್ಮ ಮುಂದೆನೇ ಹಾಕ್ಬಿಡಿ. ಏನು ಮೇಡಮ್, ಯಾರಾದರೂ ಗೊತ್ತಿಲ್ಲದ್ರೆ ಬಂದ್ರೆ ಏನು ಮಾಡ್ತೀರಾ? ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ, ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ. ಸರ್ ಅಧಿಕಾರಿಗಳೇ ಹಂಗೆ. ನೀವು ID card ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು.
ಇಲ್ಲ, ID card ನನಗೇನ ಕೊಟ್ಟಿಲ್ಲ.
ಮತ್ತೆ ಇಲ್ಲಿ ಬಂದು ಎಷ್ಟು ದಿನ ಆಯ್ತು ನೀವು?
ಹಾಂ, 2 ತಿಂಗಳಾಯಿತು.
2 ತಿಂಗಳಾಯ್ತು. ಆವಾಗಲೇ ನೀವು 1400 ರೂಪಾಯಿ ಎಷ್ಟು ತಗೊಳ್ತೀರಾ? ಮಿನಿಮಮ್ ಎಷ್ಟು ಬರುತ್ತೆ ತಿಂಗಳಿಗೆ? ನೀವು ಕಳ್ಸಿರೋದಂತೂ ನಿಜ ತಾನೇ?
ಕೊಡಿಲ್ಲ ಒಂದು ನಿಮಿಷ. ನಮ್ದು
ಒಪ್ಕೊಳ್ಳಿ, ಕಳ್ಸಿರೋದಂತೂ ನಿಜ ತಾನೇ ಮೇಡಮ್? ಕಳ್ಸಿರೋದಂತೂ ನಿಜ ತಾನೇ?
ಹೇಳಿ ಹೇಳಿ, ಆಯಿತು. ಹೌದು
ಅಲ್ಲ ಆಯ್ತು, ಅಲ್ಲ ಕಳ್ಸಿರೋದಂತೂ ನಿಜ ತಾನೇ ನಿಮ್ಗೆ?
ಹೌದು,
ಯಾಕೆ ತಗೊಂಡ್ರಿ?
ಯಾಕೆ ತಗೊಂಡ್ರೆ?
ಯಾವ ಆಧಾರದ ಮೇಲೆ ತಗೊಂಡ್ರಿ?
1400 ರೂಪಾಯಿ ಏನಕ್ಕೆ ಕೊಡ್ರಿ
ಯಾವ ಆಧಾರದ ಮೇಲೆ ತಗೊಂಡ್ರಿ?
ಅದು ಹಳೇದು ಎಂಟ್ರಿ ಇತ್ತಲ್ಲ, ಹಾಗಾಗಿ ತೊಗೊಂಡಿದ್ದೀನಿ.
ಹಳೇದೇನ್ರಿ ಮೇಡಮ್? ಸರಿ ಆಯ್ತು, ರಿಸಿಪ್ಟ್ ಕೊಟ್ರ ಹೋಗ್ಲಿ ಅದಕ್ಕೆ 1400 ರೂಪಾಯಿ ರಿಸಿಪ್ಟ್ ಕೊಡ್ತೀರಾ ಇವಾಗಲೇ?
ನಾನು ಕೊಡ್ತೀನಿ ಅಂತ ಹೇಳಿದೆ ಅಲ್ಲ, ಇವಾಗ ಕೊಡ್ತೀನಿ ಹೇಳ್ರಿ.
ಏನಂತ
1400 ಸಿಗಲ್ಸ್.
ಯಾಕೆ ತಗೊಂಡ್ರಿ? ಏನ್ ಪರ್ಪಸ್ಗೋಸ್ಕರ ತಗೊಂಡ್ರಿ? ಯಾರು ಇವರು ಮೇಲಿನ ಅಧಿಕಾರಿಗಳು? ಸರ್ ಒಂದ್ ನಿಮಿಷ ಬನ್ನಿ. ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು?
ಇಲ್ಲ, ಫುಲ್ ಓರಲ್ ಅವ್ರಿಗೆ ಇದು ಮಾಡಿದೆ.
ಸರಿ, ನಿಮ್ಮ ಅಂಡರಲ್ಲಿ ಎಷ್ಟು ಬರುತ್ತೆ
ಸರ್? ನಿಮ್ಮ ಅಂಡರಲ್ಲಿ ಅವ್ರು ಬರ್ತಾರೆ, ನಿಮಗೆ ಗಮನಕ್ಕಿಲ್ಲದೆ ಇದು ನಡೆದಿರಲ್ಲ, ಆಯ್ತಾ? ಏನಕ್ಕೆ ತಗೊಂಡ್ರು 1400 ರೂಪಾಯಿ ಅಮೌಂಟ್ ತಗೊಂಡಿದ್ದಾರೆ, ಹೆಂಗ್ ತಗೊಂಡ್ರು?
ಇಲ್ಲ ಇಲ್ಲ, ನಮ್ಗೆ ಅಲ್ಲಲ್ಲ, ಅದೇನು ಗೊತ್ತಾ, ಅದು ಅವರೇ ನೋಡಿ ಅಂತಾರೆ.
ಸರ್? ಅಂತಿಮವಾಗಿ ಯಾರು ಸಿಗ್ನೇಚರ್ ಹಾಕೋದು, ನೀವಾ ಇವರಾ?
ನಾನೇ
ಅವರೇ ಎಲ್ಲ ಅವರ ಫೈಲೆಲ್ಲ ಮೇಂಟೈನ್ ಮಾಡೋದು ಮೇಲೆ ಅದಕ್ಕೆ ಅಂಥವೇನಿದ್ರೆ ನಮ್ಗೆ ಬಂದು ಜನ ಮಾಡೋದು ನನಗೇನು ವರದಿ ಮಾಡಲ್ಲ ಅವರು.
ಹಾ ಸರಿ, ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು. ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತಾ? ನಿಮ್ಗೆ ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ?
ಇಲ್ಲ ಇಲ್ಲ, ಇಲ್ಲ, ಅವರೇ ಜಮಾ ಮಾಡ್ತಾರೆ.
ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ?
ಇಲ್ಲ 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 ಬಿಡಿ, ಅವ್ರಿಗೆ ನಾವೇನು ಇದು ಮಾಡೋದಿಲ್ಲ.
ಅಜ್ಜ ಅಲ್ಲಲ್ಲ, ನನ್ನ ಗಮನಕ್ಕೆ ಬರಲ್ಲ.
ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು?
ಮತ್ತೆ ಏನಕ್ಕೆ ಈಗ 500 ರೂಪಾಯಿ ಇನ್ನ
ಅದೇನು ಬ್ಯಾಂಕಿನ ಅಲ್ಲ, ಅವ್ರು ಬಂದಿದ್ದ ಖಜಾನೆ ಜಮಾ ಮಾಡ್ತಾರೆ, ಎಲ್ಲ ಅವರೇ ನೋಡಿರ್ತಾರೆ.
ಹಾ
ಇಂಡಿಪೆಂಡೆಂಟ್ ಅವ್ರಿಗೆ ಕೊಟ್ಟಿದ್ದು, ಬರ್ತಂಡಿದ್ದು ಅವ್ರಿಗೆ ಕೊಟ್ಟಿದ್ದು.
1400 ಎಷ್ಟು ಜಮಾ ಮಾಡೋರೆ ಖಜಾನೆಗೆ?
ಸರಿ, ತಿಂಗಳಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು?
ಯಾವುದು ಅಂದಾಜು ಬರೋದು ಒಂದು 15,000 ಬರುತ್ತೆ.
15,000 ಜನ ಪ್ರಮಾಣ
15,000 ಅರ್ಜಿಗಳು ಬರುತ್ತೆ ಅಂದ್ರೆ
ಇಲ್ಲ, 15,000
15,000 ಅರ್ಜಿಗಳಲ್ಲ,
ಎಷ್ಟು ಅರ್ಜಿಗಳು ಬರುತ್ತೆ?
ಇಲ್ಲ, ಅವ್ರಿಗೆ 15 ಬರಲ್ಲ ನೋಡಿ, 15,000 ಬರಲ್ಲ,
ಅಮೌಂಟಾ?
15,000 ಅರ್ಜಿಗಳು ಬರಲ್ಲ.
ಎಷ್ಟು
ಅರ್ಜಿಗೆ ಬರಲ್ಲ.
ನಮ್ಗೊಂದು
ಅರ್ಜಿಗಳು ಬರ್ಬೋದು?
40ರಿಂದ 50
40ರಿಂದ 50 ಅರ್ಜಿಗಳು.
40ರಿಂದ 50 ಅರ್ಜಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ನೀವು 1,500 ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ?
1,500 ಯಾವುದು ತಗೊಂಡಿಲ್ಲ, ಅದು ಹಳೆ ಇತ್ತಲ್ಲ ಅಂತ ಹೇಳಿ.
45,000 ಚಿಲ್ಲರೆ ಆಗುತ್ತೆ ಸಂಬಳ.
ದಯವಿಟ್ಟು
ಸಂಬಳ ಒಂದು 60-70 ಸಾವಿರ ಸಂಬಳ, ಇದೊಂದು 45,000 ಎಕ್ಸ್ಟ್ರಾ. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದ್ ಲಕ್ಷ. ಎಷ್ಟು ಸಂಬಳ ಮೇಡಮ್ ನಿಮ್ಗೆ?
ಸರಿ ಆಯ್ತು ಬಿಡಿ, ಆಯ್ತು.
ಅಲ್ಲ, ಎಷ್ಟು ಸಂಬಳ?
ಸಂಬಳ ಇಷ್ಟ ಇರ್ಲಿ ಬಿಡು, ಸಂಬಳ ಬಿಡು, ಈಗ ಬೇರೆ ಮಾತಾಡಿ.
ಎಷ್ಟು ಸಂಬಳ? ಎಷ್ಟು ಸಂಬಳ ಹೇಳ್ರಿ?
30,000
30,000, ಇದೊಂದು 45,000, 75,000.
45,000 ಅಲ್ಲ, ಹಳೇದು ಎಂಟ್ರಿ ಅಂತ ಇದು ಮಾಡೋದು.
ಮತ್ತೆ ಇದು ಹೆಂಗ್ ಇವಾಗ ನಮ್ಮ ಮುಂದೆನೇ ಆಯ್ತಲ್ಲ, ಕಣ್ ಮುಂದೆನೇ ಆಯ್ತಲ್ಲ, ಇವಾಗ ನೀವೇ ಜವಾಬ್ದಾರರು
ಯಾರಾದ್ರೂ ಅಮಾಯಕರು
ಸರ್. ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ? ನೀವೇ ಸುಮೋಟೋ ತಗೊಬೇಕು, ನೀವೇ. ನಾವು ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ,
ಇವರು ಅಡ್ವೊಕೇಟು, ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ.
ಅಲ್ಲಲ್ಲ, ಸರ್, ಅಲ್ಲಲ್ಲ, ಆಯ್ತು ಈಗ
ಮತ್ತೆ ನೀವು ತಗೊಳ್ಳಿಲ್ಲ ಅಂದ್ರೆ ಇವ್ರು ತಗಂತಾರೆ.
ನಾವು ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳೋದು. ಅವರು ಹೆಣ್ಮಕ್ ನಾವು ಇದ್ ಮಾಡಕ್ಕೂ ಆಗಲ್ಲ.
ಆಯ್ತು ಆಯ್ತು, ಅದೇ ಕಮಿಷನ್ ಹೇಳೋಣ.
ನೀವು ಸುಮ್ಮ ನಿಮ್ಮ ಮೇಲೆ ನಿಮ್ಮಲ್ಲೇ ಕೇಸ್ ಹಾಕ್ತಿದ್ರು, ನೀವು ಭಾಗಿದಾರರು ಅಂತ ಇದಾಗ್ತೀರ ಅಷ್ಟೇ.
ಅಲ್ಲಲ್ಲ, ಹೇಳ ಆಯ್ತು, ಪ್ರೂವ್ ಮಾಡಿ ನೀವು
ಪ್ರೂವ್ ಮಾಡೋದೇ ತೋರ್ಸಪ್ಪ, ತೋರ್ಸಿ
ಇದೆಯಲ್ಲ ಆಗೋಗುತ್ತೆ. ಈಗ
ಪ್ರೂವ್ ಮಾಡಿ. ನಾನು ಬಾಗಿದ್ದಾರೆ ಅಂತಲ್ರಿ,
ಇವಾಗ ತೋರ್ಸಲ್ಲ. ಅಲ್ಲ, ನೀವು ನಿಮ್ಮ ಕೆಳಗಿನ ಅಧಿಕಾರಿಗಳಲ್ಲ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ,
ಕರೆಕ್ಟಾಗಿ ಮಾತಾಡಿ.
ಭಾಗಿಯಾಗಿಲ್ಲ ಬಿಡಿ.
ಹಾ, ನೀವು ಸಂಭಾಳಿಸಬೇಡಿ ಮೇಡಮ್.
ಈಗ ಒಂದ್ ನಿಮಿಷ.
ಸಾಯಾಬ ಸಾಯಾಬ ಏನ್ ಸಾಯಾಬ?
ನಿಮ್ಗೆ ಬರ್ತೀವಿ ನಮ್ಮ ಕಮ್ಮಿ ಐಆರ್ ಆಫೀಸರ್
ಯಾರೀ ಸಾಯಾಬ್ರು? ನೀವ್ ಯಾಕೆ ಸಾಹೇಬ್ರ ಹೆಸರು ಇಲ್ವಾ? ಅವ್ರ ಹೆಸರು ಇಲ್ವಾ? ಅವ್ರ ಡೆಸಿಗ್ನೇಷನ್ ಇಲ್ವಾ?
ಅಲ್ಲ, ಕಮಿಷನರ್
ಅವ್ರದೇನಿಲ್ವಾ? ಏನ್ ಸಾಹೇಬ್ರು ಕಮಿಷನರು?
ಅಲ್ಲಲ್ಲ, ಆಯ್ತು, ಕಮಿಷನ್ ಮಾಡಿ ಮಾಡ್ತೇವೆ ಬಿಡಿ.
ಹಾ,
ಕಮಿಷನ್ ಯಾರು ಎಲ್ಲ ನೀವಂತಲ್ಲ, ಎಲ್ಲರೂ ಕೊಡೋದು.
ನಿಮಗೆ ಸಂಬಳ ಕೊಡ್ತಾರ ನಾವು, ಸರಿನಾ? ಪ್ರಜಾಪ್ರಭುತ್ವದ ಇರೋದಲ್ಲಿ ಇನ್ಯಾರು ಕೊಡ್ತಾ ಇರೋದು? ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರ, ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ.
ಆರು ನಿಜ ಒಪ್ಕೊಂತೀವಿ, ಅಲ್ಲ ನಿಜ ಒಪ್ಕೊಂತೀವಿ ನಾವು.
ಹಾ,
ನೀವು ಕಟ್ಟ ತೆರಿಗೆ ಆಮೇಲೆ ನಾವು ಕಟ್ಟೋ ಟ್ಯಾಕ್ಸ್ ಅಲ್ಲೂ ನಾವು ಬರುತ್ತೆ ಅದನ್ನ ಒಪ್ಕೊಂತೀವಿ.
ಹಾ, ಮತ್ತೆ ಬರುತ್ತದಲ್ಲ ಸಂಬಳ. ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ.
ಆಯ್ತು, ಬಂದಿದೆಯಲ್ಲ ಈಗ ದುಡ್ಡು ಯಾರು ಅಲ್ಲಲ್ಲ, ಯಾರು ತಗೊಂಡವ್ರಲ್ಲ ಎನ್ಕ್ವೈರಿ ಮಾಡೋದ್ ಬಿಡ್ರಿ ಅಲ್ವಾ?
ಅದಕ್ಕೆ ಯಾಕೆ ಲಂಚ ತಗೊಂಡು ಕೆಲಸ ಮಾಡ್ಬೇಕು ನೀವು?
ಬಂದಿದ್ಯಾ?
ನಿಮ್ಗೆ ದುಡ್ಡೇ ಬಂದಿಲ್ವಾ? ಅದು ದುಡ್ಡು
ಕುಮಾರ್ ಕುಮಾರ್ ಅಂತ ಇದೆ.
ಕುಮಾರ್ ಅಂತ ಬಂದಿದ್ಯಾ?
ಬಂದಿಲ್ವಾ? ಬಂದಿರ್ಬೇಕಲ್ಲ. ಹಿಸ್ಟ್ರಿ ಡಿಲೀಟ್ ಮಾಡಕ್ಕಾಗಲ್ಲ ಫೋನ್ ಪೇಲಿ.
ಇಷ್ಟು ನೋಡಮ್ಮ
ಹಿಸ್ಟ್ರಿ ಇದೆ.
ನಮ್ಗೆ ಇಷ್ಟೇ ಒಂದ್ಸರಿ ಓಪನ್ ಮಾಡಿ ತೋರಿಸಿ ಮೇಡಮ್.
ಅಲ್ಲ, ಹಿಸ್ಟ್ರಿ ತೆಗೆದು ಮಾಡಿ, ನೀವೇ ತೆಗೆದು ತೋರಿಸಿ, ಹಿಸ್ಟ್ರಿ ತೋರಿಸಿ.
ಅದು ರಿಟರ್ನ್ ಹಾಕ್ಬೋದು, ತಗ್ಸಿ ನೋಡಿ ಅದು
ನೀವು ಕಳ್ಸೋವರೆಗೂ ನಾವು ಹೋಗಲ್ಲ.
ಇದೇನಾ?
ಕೊಡಿ ಒಂದು ನಿಮಿಷ, ನಾವು ನೋಡ್ಬೋದಾ ನಿಮ್ಮ ಫೋನು?
ಅಲ್ಲ, ವೀಣಾಸಿನಾ?
1400. ಹಾಂ ನೋಡಿ ಬಂದಿದೆಯಲ್ಲ,
ಯಾವಾಗ ಬಂದಿರೋದು ನೋಡಿ.
3:35 ಟೈಮಿಂಗ್ಸ್ ನೋಡಿ ಮೇಲೆ.
ಟೈಮು 24 3:35 ಮೇಲೆ ಟೈಮಿಂಗ್ಸ್ ಇರುತ್ತೆ.
ಹಾ, 3:35.
ಹಾಂ ಅದೇ ಅಮೌಂಟು.
ಅದೇ ಅದೇ ನಂಬರ್ಗೆ ವಾಪಸ್ ಹಾಕಿ, ಹಾಕಿ ವಾಪಸ್ ಹಾಕಿ.
ಇದನ್ನೇ ವಾಪಸ್ ಹಾಕ್ಬೇಕು.
ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್. ಎಲ್ಲ ನೀವು ಅಧಿಕಾರಿಗಳು ಎಲ್ಲ, ನೀವು ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ, ಎಲ್ಲಾ ಕಡೆ ಹೋದ್ರು ಇದೆ, ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ.
ಆಯ್ತು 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 ಆಯ್ತು
ನಿಮ್ಮ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು?
ಏನಾಯ್ತು? ಏನು ಸಮಸ್ಯೆ ಏನಾಯ್ತು?
ಅಲ್ಲ, ಲಂಚ ತಗೊಂಡಿದ್ದಾರೆ, ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ.
ಯಾರು ಹೇಳಿದ ಹತ್ರ?
ಯಾರು ಹೇಳ್ತಲ್ಲ, ರೆಕಾರ್ಡ್ಸ್ ಐತೆ ನಮ್ಮ ಹತ್ರ. ಅಲ್ಲ, ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ, ಯಾಕೆ ಇಸ್ಕೊಂಡ್ರಿ ಅಂತ ನೀವು ಅವ್ರನ್ನ ಕೇಳಬೇಕು.
ಅಲ್ಲಲ್ಲ, ಈಸ್ಕೊಳ್ಳೋ ಪ್ರಶ್ನೆ ಅಂತ
ಸಾರ್ವಜನಿಕರ ಕತೆ ಬಿಟ್ಬಿಡಿ, ಅಲ್ಲಿ ಜನಕ್ಕೆ ಗೊತ್ತಾಗಲ್ಲ.
ಕೇಳೋದೇನಾಯ್ತಾ?
ಹಾ
ನನ್ಗೊಂದು ಸ್ವಲ್ಪ ಮಾತಾಡಿದ್ರಿ. ಇವಾಗ ಅವ್ರು ಡಿಮ್ಯಾಂಡ್ ಮಾಡೋದು ಅಂದಾಗ as head of the institution ಇರಬೇಕಾದಾಗ ಒಂದು ಗಮನಕ್ಕೆ ತಂದಿದ್ರೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಅಲ್ಲೇ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ.
hmm ಹ್ಮ್ ಹ್ಮ್ ಅಲ್ಲ, ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ ನೀವು?
ಡೀಟೇಲ್ಸ್ ಇದೆ ಸರ್, ಡೀಟೇಲ್ಸ್
ಎಲ್ಲಿದೆ?
ಬೋರ್ಡ್ ಇಲ್ಲ, ಅದು ಡಿಸ್ಪ್ಲೇ ಓಪನ್ ಆಗಿ ಹಾಕ್ಬೇಕು ಅಂತ ಇದೆ.
ಎಲ್ಲಾಗಿದೆ ಶುಲ್ಕದ? ಇವಾಗ ಜನನ ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ?
ಆಯ್ತು, ನಮ್ಮ ಸೆಕ್ಷನ್
ಆಯ್ತೀರಿ ಅಲ್ಲ, ಎಲ್ಲ ಹಾಕಿದ್ದೀರಾ? ನಿಮ್ ಜವಾಬ್ದಾರಿ ಅದು, ಪೌರ ಆಯುಕ್ತರ ಜವಾಬ್ದಾರಿ ಏನು?
ಸರ್, ನೀವೇನು ಗಲಾಟೆ ಮಾಡ್ಬೇಕಂತ ಒಂದು ನಿಮಿಷ, ನೀವು ಕೇಳೋ ರೀತಿಯಲ್ಲಿ ಕೇಳ್ತಿಲ್ಲ ಸರ್.
ಗಲಾಟೆ ಅಲ್ಲ ಸರ್, ಕೇಳ್ತಾ ಇದ್ದೀವಿ ನಾವು. ಏ ಇಲ್ಲ, ನಿಮ್ಮ ಕಾಲಿಗೆ ಬಿದ್ದು, ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಸರ್, ಕಾಲಿಗೆ ಬೀಳ್ತೀನಿ, ನೀವು ಪೌರಾಯುಕ್ತರ ಅಂತ ಹೇಳ್ಬೇಕಾ?
ಅಲ್ಲ, ನೀವು ನೋಡಿ ನೋಡಿ ಯಾಕೆ ಬಿಹೇವ್ ಮಾಡ್ತಾ ಇದ್ದೀರಾ?
ಹಾ, ಅಲ್ಲ ಅಲ್ಲ, ನಾವೇ ಬ್ಲೇಮ್ ಮಾಡ್ತಾ ಇಲ್ಲ.
ಯಾಕೆ ಸರ್ ಬಿಹೇವ್ ಮಾಡ್ತಾ ಇದ್ದೀರಾ
ಶುಲ್ಕದೆಲ್ಲ ಹಾಕಿದ್ದೀರಾ?
ಸರ್? ನಿಮಗೆ ನಾನು ರೆಸ್ಪಾನ್ಸ್ ಮಾಡಲಿದ್ದಾಗ ನೀವು ಬೇಜಾರು ಮಾಡ್ಕೊಳ್ಳಿಲ್ಲ, ಕಿರ್ಚಾಡ್ರಿ.
ಪ್ರತಿಯೊಬ್ಬರ ಹಿಂಗೆ ಮಾಡ್ತಿರಲ್ಲ.
ಯಾಕೆ ಇವಾಗ?
ಅಲ್ಲ ಸರಿ, ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ ಸರ್? ಈ ಕೂಡಲೇ ದರಪಟ್ಟಿ ಹಾಕ್ಬೇಕು, ಯಾವ್ಯಾವ್ದಕ್ಕೆ ಏನೇನು ಅಂತ.
ಅಕೌಂಟ್ಗೆ ಬರುತ್ತೆ.
ಇದು ಸರ್ಕಾರದ ಆದೇಶ ಇದು.
ಆಯ್ತು,
ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್. ಯಾವ್ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು, ಮರಣ ಪ್ರಮಾಣಕ್ಕೆ ಎಷ್ಟು, ನಿಮ್ಗೆ ಏನೇ ಸೌಲಭ್ಯ ಕೊಡ್ತಾರೆ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕು. ಸುಮ್ಮನೆ ಏನೋ ಸರ್, ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅನ್ಸ್ಕೊಂಡ್ರಲ್ಲ. ಆಮೇಲೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ, ಏನೇನಾಗಿದೆ ಏನೇನ್ ಕತೆ ಅಂತ. ಸರ್, ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ.
ನಮ್ ದೂರ ತಗೊಳ್ಳಿ, ಈಗ ಸಲಹೆಗಳು ಬೇಡ, ದೂರ ತಗೊಳ್ಳಿ ನಮ್ದು.
ನಾವು ಇನ್ನೊಂದ್ಸರಿ ಬರ್ತೀವಿ, ಅವ್ರ ಮೇಲೆ ಕ್ರಮ ತಗೊಂಡಿರ್ಬೇಕು ಸರ್.
ಈಗ ನಾವು ಲಿಖಿತ ರೂಪದಲ್ಲಿ.